ನಮ್ಮ ಆತ್ಮೀಯ ಸ್ನೇಹಿತರಾದಂಥ ಬೇಲೂರು ಸೋಮಶೇಖರ್ ಅವರು ಈಗ ಮೊನ್ನೆಯಷ್ಟೇ ಕಾಂಗ್ರೆಸ್ ಸೇರ್ಪಡೆ ಆದರು. ಈಗ ನಮಗೇನು ಅನ್ನಿಸ್ತಾ ಇದೆ ಅಂದರೆ, ಅಂಬರೀಶ್ ಅಭಿಮಾನಿಗಳಿಗೆ ಇವರು ಅಂಬರೀಷ್ ಅಣ್ಣ ಜಿಲ್ಲಾ ಉಸ್ತುವಾರಿ ಸಚಿವರಾಗಿದ್ದರು, ಮತ್ತು ಅಕ್ಕ ಹೋದ ಬಾರಿ MP ಆಗಿದ್ದರು. ಅವ್ರ ಜೊತೆ ಒಡನಾಟಗಳನ್ನು ಇಟ್ಕೊಂಡು ಮಂಡ್ಯದಲ್ಲಿ ಯಾರಪ್ಪ ನಮಗೆ ಓಡಾಟಗಾರರು ಮತ್ತು ಅವ್ರ ಬಗ್ಗೆ ಕೆಲಸ ಮಾಡ್ತಾರೆ ಅಂತಂದರೆ ಬೇಲೂರು ಸೋಮಶೇಖರಣ್ಣ ಅಂತಿದ್ದೋ ನಾವು. ಇವ್ರು ಇಟ್ಕೊಂಡು ನಮ್ಮ ಅಂಬರೀಷ್ ಅಣ್ಣನೇ ಆಗಿರ್ಬೋದು, ಇಲ್ಲ ಸುಮಲತಕ್ಕನೇ ಆಗಿರ್ಬೋದು, ಅವ್ರು ಇದ್ದಾಗೆಲ್ಲ ಇವರೇ ಕೆಲಸ ಮಾಡ್ಕೊಡ್ತಿದ್ರು ನಮಗೆ. ರಾಜ್ಯಾಧ್ಯಕ್ಷರನ್ನು ಮಾಡಿದ್ದು. ಈಗ ಮೊನ್ನೆಯಷ್ಟೇ ಅವರು ಕಾಂಗ್ರೆಸ್ ಸೇರ್ಪಡೆ ಆದರು. ಖುಷಿ. ನಾವು ಯಾಕೆ ಅವ್ರನ್ನ ಪ್ರಶ್ನೆ ಮಾಡಲ್ಲ, ಯಾಕೆ ಹೋಗಿದ್ದೀರಿ ಅಂತ. ನೀವು ರಾಜ್ಯಾಧ್ಯಕ್ಷ ಆಗಿದ್ದೀರಲ್ಲ ಸೋಮಣ್ಣವರೇ, ನಾವೆಲ್ಲ ನಿಮ್ಮ ಜೊತೆ ಒಡನಾಟ ಇಟ್ಕೊಂಡಿದ್ವಲ್ಲ, ನೀವು ಯಾಕೆ ನೀವು ಅಭಿಮಾನಿಗಳನ್ನ ಮಂಡ್ಯ ಜಿಲ್ಲೆಯಲ್ಲಿ ಇಡೀ ಕರ್ನಾಟಕದಲ್ಲಿ ಕರೆಸಿ ಮಾತುಕತೆ ಆಡಿ, ನಾನು ಹಿಂಗೆ ಕಾಂಗ್ರೆಸ್ ಸೇರ್ಪಡೆ ಆಗ್ತಾ ಇದ್ದೀನಿ, ನಾನು ಅಂಬರೀಷ್ ಮನೆ ಬಿಡ್ತಾ ಇದ್ದೀನಿ ಅಂತ ಯಾಕೆ ಹೇಳ್ಬಾರ್ದಿತ್ತು? ಯಾಕೆ ಹೇಳಲಿಲ್ಲ ನೀವು? ಏನು ನಾವೇನು ಬೇಡವಾ ನಿಮಗೆ? ನಿಮ್ಗೆ ಹಿಂದೆ ಅಂಬರೀಷ್ ಅಣ್ಣ ಜಿಲ್ಲಾ ಉಸ್ತುವಾರಿ ಸಚಿವರಾಗಿದ್ದಾಗ ಅವತ್ತು ಎಷ್ಟು ಒಡನಾಟ ಇಟ್ಕೊಂಡಿದ್ರಿ ನೀವು? ಅವತ್ತು ನೀವು ಬೇಲೂರು ಸೋಮಶೇಖರ್ ಅಂತ ಹೇಳಿ ಗುರುತಿಸಬೇಕಾದ್ರೆ ಅಂಬರೀಷ್ ಅಣ್ಣನೇ ಕಾರಣ. ಎರಡನೇದು, ಈಗ ಹೋದ ಬಾರಿ MP ಆಗಿರ್ಬೇಕಾದ್ರೆ ಸುಮಲತಕ್ಕ ನಿಮ್ಮನ್ನ ಮನೆ ಮಗ ಅಂತ ಹೇಳ್ತಿದ್ರು. ಒಂದು ಫಂಕ್ಷನ್ ನಾನೇ ಖುದ್ದಾಗಿ ಕೇಳಿದ್ದೀನಿ, ನಮ್ಮ ಮನೆ ಮಕ್ಕಳಿದ್ದಂಗೆ ಅಂತ ಹೇಳಿ. ನಮ್ಗೆ ಎಷ್ಟು ಖುಷಿ ಆಯ್ತು, ಸೋಮಣ್ಣ ಈ ಮಟ್ಟಕ್ಕೆ ಬೆಳೆದವ್ರೆ, ನಮ್ಮ ಸ್ನೇಹಿತರು ಈ ಮಟ್ಟಕ್ಕೆ ಬೆಳೆದವ್ರೆ ಅಂತ. ದಿಶಾ ಮೀಟಿಂಗಲ್ಲಿ, ನಿಶಾ ಮೀಟಿಂಗಲ್ಲಿ ನಿಮ್ಮನ್ನ ನಿಮ್ಮ ಮೆಂಬರ್ಶಿಪ್ ಮಾಡಿಕೊಂಡು ಜೊತೆಯಲ್ಲೇ ಕೂರಿಸ್ಕೊಂಡು ಮೀಟಿಂಗ್ ಮಾಡ್ತಿದ್ರು. ಆಮೇಲೆ PLD bank ಅಧ್ಯಕ್ಷರು ಆದ್ರು. ಯಾವ ಅವಧಿಲಾದ್ರಿ? ಸುಮಲತಕ್ಕ ಅವರು MP ಆಗಿದ್ದಾಗ ಆದ್ರಿ ನೀವು, ಅದು ಜ್ಞಾಪನ ಇಲ್ವಾ? ಈಗ ನೀವು ಕಾಂಗ್ರೆಸ್ಗೆ ಹೋಗ್ಬೇಕಾದ್ರೆ ಹೋಗಿ ಬೇಡ ಅನ್ನಲ್ಲ, ನಾವು ಅಭಿಮಾನಿಗಳು ಇರ್ಲಿಲ್ವಾ, ಅಕ್ಕರು ಇರ್ಲಿಲ್ವಾ? ಅವರೆಲ್ಲ ಕೇಳಿ ನೀವು ಒಂದು ಸಭೆ ಮಾಡಿ ಹೋಗ್ಬೋದಿತ್ತಲ್ಲ. ಇವತ್ತು ಅಧಿಕಾರನ ಮುಖ್ಯ ಅಲ್ಲ. ಅವತ್ತು ಅಧ್ಯಕ್ಷ ಪೋಸ್ಟ್ ಕೊಟ್ಟಿದ್ರು ನಿಮ್ಗೆ, ರಾಜ್ಯಾಧ್ಯಕ್ಷ ಪೋಸ್ಟ್ ಕೊಟ್ಟಿದ್ರು. ಈಗ ನೀವು ಮಾಜಿ ಅನ್ಸ್ಕೊಂಡು ಬರೀ ಅವ್ರ ಮನೆ ಹೆಸರು ಹೇಳ್ಕೊಂಡು ಅಂಬರೀಷ್ ಅಣ್ಣ ಅನ್ಕೊಂಡು ಹೋಗಿದ್ರು. ಇವತ್ತು ಬೇಲೂರು ಸೋಮಶೇಖರ್ ಅಂತೇಳಿ ಇಡೀ ಕರ್ನಾಟಕದಲ್ಲಿ ನೇಮ್ ಇರೋದು ನಿಮ್ಗೆ. ಆದ್ರೆ ನೀವು ಮಾಡಿದ್ದೀರಿ, ನಮ್ಗೆ ಬೇಸರ ಆಗ್ತಾ ಇದೆ.
ಈಗ ಅವರು ರಾಜ್ಯಾಧ್ಯಕ್ಷರಾಗಿದ್ದಾರೆ, ಈ ಕಾಂಗ್ರೆಸ್ ಪಕ್ಷ ಸೇರಿದ್ದಾರೆ, ಹಂಗಾರೆ ಆ ಪೋಸ್ಟ್ ಇಲ್ವಾ?
ನಮ್ಗೆ ಹಿಂದೆ ನಾನು ಇವರ ರಾಜ್ಯಾಧ್ಯಕ್ಷ ಮಾಡಬೇಕಾದ್ರೆ ನಾನು ಅವತ್ತು ರಾಜ್ಯ ಉಪಾಧ್ಯಕ್ಷ ಆಗಿದ್ದೆ. ನಾನು ಅವತ್ತು ನಮ್ಮ ಸಂಸ್ಥಾಪಕರಾದಂಥ ಶ್ರೀನಿವಾಸ ಅಣ್ಣನವರು ಇವರಿಗೆ ನೇಮಕಾತಿ ಪತ್ರ ಕೊಟ್ಟರು. ಅವತ್ತು 11 ತಿಂಗಳು ಮಾತ್ರ ಕೊಟ್ಟರು. 11 ತಿಂಗಳಿಂದ ಇಲ್ಲಿವರೆಗೂ ಇವರೇ ಮುಂದುವರ್ಕೊ ಬರ್ತಾ ಇದ್ದಾರೆ. ಇನ್ನು ಮುಂದೆ ಇವ್ರನ್ನ ತೆಗಿಬೇಕು ಬಿಡಬೇಕು ನಮ್ಮ ವರಿಷ್ಠ ಬಿಟ್ಟಿದ್ದು ಸುಮಲತಾಕರ್ಗೆ ಮತ್ತು ಅಭಿಯಣ್ಣಗೆ, ಸೀನಣ್ಣಗೆ.
ಅಭಿಮಾನಿ ಎಲೆಕೆರೆ ಹಿರೇಗೌಡ. ಇವತ್ತು ಏನಾಗಿದೆ ಅಂದರೆ, ಬೇಲೂರು ಸೋಮಶೇಖರರು ಸತತವಾಗಿ 5 ವರ್ಷಗಳ ಕಾಲ ರಾಜ್ಯಾಧ್ಯಕ್ಷರಾಗಿ ಸೇವೆ ಮಾಡ್ಕೊಂಡು ಬಂದಿದ್ದಾರೆ. ಈಗ ಅವರು ಕಾಂಗ್ರೆಸ್ ಸೇರ್ಪಡೆ ಆಗಿದ್ದಾರೆ. ನಮ್ಮ ಅಭಿಮಾನಿಗಳ ಲೆಕ್ಕದಲ್ಲಿ ಅವರು ಅಧ್ಯಕ್ಷ ಕಾಂಗ್ರೆಸ್ಗೆ ಹೋಗಿರೋದ್ರಿಂದ ಅಧ್ಯಕ್ಷ ಸ್ಥಾನನ ಅವರು ಬಿಟ್ಕೊಡ್ಬೇಕಾಗುತ್ತೆ. ಅದನ್ನ ನಾನು ಖಂಡಿಸ್ತೀನಿ ನಾನು. ಆ ದೃಷ್ಟಿಯಿಂದ ಏನು ಇವತ್ತು ಲಕ್ಷಾಂತರ ಅಭಿಮಾನಿಗಳಿದ್ದಾರೆ ಅಂಬರೀಷ್ ಅಣ್ಣ ಅವ್ರಿಗೆ, ಅವ್ರು ತೀರೋಗಿದ್ರು. ಆ ದೃಷ್ಟಿಯಿಂದ ಏನು ಇವತ್ತು ಅವರು ಕಾಂಗ್ರೆಸ್ ಸೇರಿರೋದ್ರಿಂದ ಅವರು ಆ ಜಾಗನ ತೆರವು ಮಾಡಿ, ಏನು ಹೈಕಮಾಂಡ್ ವರಿಷ್ಠ ಏನಿದ್ದಾರೆ ಸುಮಲತಕ್ಕ ಅವರು, ಅವರು ಕೂತು ಚರ್ಚೆ ಮಾಡಿ ಬೇರೆ ಯಾರಾದ್ರೂ ಅಖಿಲ ಕರ್ನಾಟಕ ಅಂಬರೀಷ್ ಅಭಿಮಾನಿ ಸಂಘ ಅಧ್ಯಕ್ಷರನ್ನಾಗಿ ಮಾಡಬೇಕು ಅಂತೇಳಿ ವಿನಂತಿ ಮಾಡ್ತೇನೆ.
ಸರ್, ಅಂಬರೀಷ್ ಅಭಿಮಾನಿಯಾಗಿ ಒಂದೇನಪ್ಪ ಕೇಳ್ಕೊತೀನಿ ಅಂತಂದರೆ, ಡಾಕ್ಟರ್ ರಾಜಣ್ಣವರು, ಡಾಕ್ಟರ್ ವಿಷ್ಣುವರ್ಧನ್ ಅವರು ಅಂಬರೀಷ್ ಅಣ್ಣರ ಬಗ್ಗೆ ಅಪಾರವಾದ ಪ್ರೀತಿ ಇಟ್ಕೊಂಡಿದ್ರು. ಏನಕ್ಕೆ ಅಂದರೆ ಅವರು ಒಳ್ಳೆ ಕೆಲಸ ಮಾಡ್ತಾರೆ, ಯಾರೂ ಕೆಟ್ಟದ್ದು ಬಯಸಿಕ್ಕಿಲ್ಲ ಅಂಥ ಮನೆ ಕುಟುಂಬದ ಬಗ್ಗೆ ನಮ್ಮ ಬೇಲೂರು ಸೋಮಶೇಖರಣ್ಣವರು ನಿಜಕ್ಕೂ ಬಿಡಬಾರ್ದಾಯ್ತು. ನಮಗೆ ಒಂದು ನೋವಾಗ್ತದೆ ಅವ್ರ ಬಗ್ಗೆ. ಇಡೀ ರಾಜ್ಯದಲ್ಲಿ ಅಂಬರೀಷ್ ಅಣ್ಣ ಅಭಿಮಾನಿ ಅಂತೇಳಿ ಈ ಒಬ್ಬರು ದೊಡ್ಡ ಅಭಿಮಾನಿ ಅಂತೇಳಿ ಜನ ಇಷ್ಟಪಡ್ತಿರೋ ಅಂಥ ವ್ಯಕ್ತಿ ಹೋಗಿರೋದು ನಮಗೆ ಎಲ್ಕ ನೋವಾಗ್ತದೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ಈ ಸಂದರ್ಭದಲ್ಲಿ.